ಆರಂಭದಲ್ಲಿ ಅಬ್ಬರಿಸಿದ್ದ ಮರಿಹುಲಿ ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿದ್ಯಾಕೆ? ಹೈಕಮಾಂಡ್ ಅತಿಯಾದ ಅಂಕುಶ ಹಿಂಡಿ ಹಿಪ್ಪೆ ಮಾಡ್ತಾ ಅಥವಾ ಸದ್ಯಕ್ಕೆ ಎಲೆಕ್ಷನ್ ಇಲ್ಲ, ಬಂದ ಮೇಲೆ ನೋಡ್ಕೊಳ್ಳೋಣ ಅಂತ ವೇಟಿಂಗ? ಬಿಜೆಪಿಯಲ್ಲಿ ರಾಜ ಹುಲಿ ನಂತರ ಮರಿ ಹುಲಿ ಬಂತು ನೋಡ್ರಿ ಅಂತ ಎದ್ದು ಹುಚ್ಚೆದ್ದು ಕುಣಿದಿದ್ದೇ ಕುಣಿದಿದ್ದು ಬಿಜೆಪಿಯ ಕಾರ್ಯಕರ್ತರುಗಳು. ಆದರೆ ಆ ಜೋಶ್, ಆ ಹುಚ್ಚಾಟ, ಆ ಸಂತೋಷ, ಆಸೆ, ಆಕಾಂಕ್ಷೆಗಳೆಲ್ಲ ಸಿಡಿಲು ಬಡಿದಂತೆ ಕೆಲವೇ ಕ್ಷಣದಲ್ಲಿ ಬಂದು ಮಿಂಚಿ ಮರೆಯಾಗಿ ಹೋಯಿತು. ಕಳೆದ ವಿಧಾನಸಭೆಯ ಚುನಾವಣೆಯ ಹಿಂದೆ ಘರ್ಜಿಸಿ ಅಬ್ಬರಿಸಿ ಬೊಬ್ಬರಿದಿದ್ದ ರಾಜ ಹುಲಿ ಮಗ ಮರಿ ಹುಲಿ BY ವಿಜಯೇಂದ್ರರವರು ಈಗ ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿರೋದು ಯಾಕೆ? ಮೈಕ್ ಕೊಟ್ಟರೆ ಅಪ್ಪನನ್ನೇ ಮೀರಿಸುವಂತಹ ಚಾಣಾಕ್ಷತನದ ಬಾಣಗಳನ್ನು ಬಿಡ್ತಿದ್ದಂತಹ BY ವಿಜಯೇಂದ್ರರವರು ಯಾಕೋ ಸೈಲೆಂಟ್ ಆಗೋದ್ರಲ್ಲ ಅಂತ ಬಿಜೆಪಿಯ ಕಾರ್ಯಕರ್ತರಲ್ಲೇ ಕೂಡ ಮಾತುಗಳು ಶುರುವಾಗಿದೆ. ರಾಜ್ಯಾಧ್ಯಕ್ಷರ ಹುದ್ದೆಯನ್ನು ಅಲಂಕರಿಸಿದ ನಂತರ ರಾಜ್ಯಾದ್ಯಂತ ಪುಟಿ ಚೆಂಡಿನಂತೆ ಓಡಾಡಿಕೊಂಡು ಎಲ್ಲ ಕಾರ್ಯಕರ್ತರನ್ನ ಭೇಟಿ ಮಾಡಿ ಎಲ್ಲ ಕಾರ್ಯಕರ್ತರುಗಳಿಗೆ ಧೈರ್ಯ ತುಂಬುತ್ತಿದ್ದಂತಹ BY ವಿಜಯೇಂದ್ರರವರು ಈಗ ಸಡನ್ನಾಗಿ ಯಾಕೆ ಹೀಗಾಗೋದ್ರು ಅನ್ನೋದೇ ಪ್ರಶ್ನೆ. BY Vijayendra ಬಗ್ಗೆ ಯತ್ನಾಳ್ರವರು ಹೋದಲ್ಲಿ ಬಂದಲ್ಲಿ ಬಾಯಿಗೆ ಬಂದ ಹಾಗೆ ಬೈಯೋದು ಹೌದು, ಅದೇ ರೀತಿ BY Vijayendra ಮಾಡ್ತಾ ಇರೋದು ಹೌದು. ಹಿಂದುತ್ವದ ಬಗ್ಗೆ ಗಟ್ಟಿ ನಿಲುವು ಇಲ್ಲ, ಖಡಕ್ಕಾದ ಮಾತುಗಳಿಲ್ಲ, ಸರ್ಕಾರದ ವಿರುದ್ಧ ತೊಡೆತಟ್ಟಿ ಮಾತನಾಡುವ ಗಟ್ಟಿ ಮನಸ್ಸು ಯಾಕೋ ಮಾಡ್ತಾನೇ ಇಲ್ಲ. ಒಂದು ಕಾಲದಲ್ಲಿ BS ಯಡಿಯೂರಪ್ಪನವರು ಪ್ರತಿಪಕ್ಷದಲ್ಲಿದ್ದಾಗ BS ಯಡಿಯೂರಪ್ಪನವರು ಗುಡುಗಿದ್ರೆ ವಿಧಾನಸೌಧವೇ ನಡುಗುತ್ತೆ ಅನ್ನುವ ಒಂದು ಮಾತಿತ್ತು. ಅಷ್ಟರ ಮಟ್ಟಿಗೆ ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ BS ಯಡಿಯೂರಪ್ಪನವರು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಿದ್ರು. ವಿಧಾನಸೌಧದ ಒಳಗೂ ಮತ್ತು ಹೊರಗೂ ತಮ್ಮದೇ ಆದಂತಹ ಹೋರಾಟದಲ್ಲಿ ಹೆಸರುವಾಸಿಯಾದವರು BS ಯಡಿಯೂರಪ್ಪನವರು. ಒಂದು ಬಾರಿ ಪ್ರತಿಭಟನೆಗೆ ಕೂತ್ರೆ ಜಪ್ಪಯ್ಯ ಅಂದ್ರೂ ಎದ್ದೊಳ್ತಿರ್ಲಿಲ್ಲ. ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಸಮಾಧಾನ ಮಾಡಿ ಅಥವಾ ವಿಧಾನಸಭೆಯ ಅಧ್ಯಕ್ಷರುಗಳು, ವಿಧಾನ ಪರಿಷತ್ನ ಅಧ್ಯಕ್ಷರುಗಳು ಬಂದು BS ಯಡಿಯೂರಪ್ಪನವರನ್ನ ಸಮಾಧಾನ ಮಾಡಿದ್ರೆ ಮಾತ್ರನೇ ಕರಗ್ತಾ ಇತ್ತು BS ಯಡಿಯೂರಪ್ಪನವರ ಮನಸ್ಸು. ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇರ್ತಿರ್ಲಿಲ್ಲ. ಇದೇ ರೀತಿ BS ಯಡಿಯೂರಪ್ಪನವರ ನಂತರ BY ವಿಜಯೇಂದ್ರರವರು ರಾಜ್ಯಾಧ್ಯಕ್ಷ ಪಟ್ಟವನ್ನು ಅಲಂಕರಿಸಿದ ನಂತರ ಬಿಜೆಪಿ ಕಾರ್ಯಕರ್ತರಲ್ಲಿ ಹಾಗೂ ಬಿಜೆಪಿಯ ಸಾಕಷ್ಟು ಅಭಿಮಾನಿಗಳಲ್ಲಿ ಅದೇ ನಿರೀಕ್ಷೆ ಮತ್ತು ಹುಮ್ಮಸ್ಸು ಇತ್ತು. BS ಯಡಿಯೂರಪ್ಪನವರನ್ನ ಯಾವ ರೀತಿ ಕಾಣ್ತಿದ್ವೋ ಅದೇ ರೀತಿ BY ವಿಜಯೇಂದ್ರರವರಿಗೂ welcome ಮಾಡಿದ್ರು ಬಿಜೆಪಿ ಕಾರ್ಯಕರ್ತರು. ಬಹಳಷ್ಟು ನಿರೀಕ್ಷೆಗಳು, ಆಸೆಗಳು ಹಾಗೂ ಬೆಟ್ಟದಷ್ಟು ಕನಸುಗಳನ್ನ ಕಟ್ಕೊಂಡಿದ್ರು ಬಿಜೆಪಿ ಕಾರ್ಯಕರ್ತರುಗಳು. ಆರಂಭದಲ್ಲಿ BY Vijayendra ಕೂಡ ಸೇಮ್ ಅಪ್ಪನಂತೆ ಖಡಕ್ ಭಾಷಣಗಳನ್ನ ಮಾಡ್ತಾ ಊರೂರು ಸುತ್ತುತ್ತಾ ಬಿಜೆಪಿ ಕಾರ್ಯಕರ್ತರ ಮನ ಗೆಲ್ಲುವ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲಿ ಯಶಸ್ವಿ ಕೂಡ ಆದ್ರು. ಬ್ಯಾಕ್ ಟು ಬ್ಯಾಕ್ ಉಪಚುನಾವಣೆಗಳನ್ನ ಗೆದ್ರು. ಕೇಂದ್ರ ನಾಯಕರ ಗಮನವನ್ನ ಕೂಡ ಸೆಳೆದ್ರು. ಆದ್ರೆ ಯಾಕೋ ಇತ್ತೀಚೆಗೆ ಆ ಖಡಕ್ ವ್ಯಕ್ತಿತ್ವ ಮರೆಯಾಗಿ ಹೋಯ್ತಲ್ಲ ಅಂತ ಈಗ ತಲೆ ಕೆಡಿಸ್ಕೊಂಡಿದ್ದಾರೆ ಬಿಜೆಪಿ ಕಾರ್ಯಕರ್ತರುಗಳು. ಅಥವಾ BY Vijayendra ತಮ್ಮಷ್ಟಕ್ಕೆ ತಾವೇ ಕಂಟ್ರೋಲ್ ಮಾಡ್ಕೊಳ್ತಿದ್ದಾರಾ? ಇನ್ನು ಸದ್ಯಕ್ಕೆ ರಾಜ್ಯದಲ್ಲಿ ಎಲೆಕ್ಷನ್ ಇಲ್ಲ, ಎಲೆಕ್ಷನ್ ಹತ್ರ ಇರುವಾಗ ನೋಡ್ಕೊಂಡ್ರಾಯ್ತು ಅಂತ ಸುಮ್ಮನಾಗಿದ್ದಾರಾ? ಅಥವಾ ಕೇಂದ್ರದ ಬಿಜೆಪಿ ನಾಯಕರುಗಳು ಅತಿಯಾದ ಅಂಕುಶವನ್ನ ಹಾಕಿ BY ವಿಜಯೇಂದ್ರರವರ ಓವರ್ ಸ್ಪೀಡ್ಗೆ ಬ್ರೇಕ್ ಹಾಕ್ತಾ? ಈ ರೀತಿಯ ಹಲವಾರು ಪ್ರಶ್ನೆಗಳು, ಅನುಮಾನಗಳು ಹಾಗೂ ಗೊಂದಲಗಳು ಮೂಡಿವೆ. ಹೀಗೆ ಸಾಫ್ಟ್ ಆಗಿ ಬಿಜೆಪಿಯನ್ನ ಮುನ್ನಡೆಸಿದ್ರೆ ಹೇಗೆ? ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೆಸೆದು ಬಿಜೆಪಿಯನ್ನ ಪೂರ್ಣ ಅವಧಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವ ದೊಡ್ಡ ಜವಾಬ್ದಾರಿ BY ವಿಜಯೇಂದ್ರರವರ ಮೇಲಿದೆ. ಹೀಗೆಲ್ಲ ಸಾಫ್ಟ್ ಆಗಿ ವರ್ತಿಸಿದ್ರೆ ಹೇಗೆ? ನೆಪಕ್ಕಷ್ಟೇ ಹೋರಾಟಗಳನ್ನ ಮಾಡಿಕೊಂಡು ಒಂದಷ್ಟು ಪಕ್ಷದ ಮೀಟಿಂಗ್ ಮಾಡಿಕೊಂಡು ಸುಮ್ಮನಾಗ್ಬಿಟ್ರೆ ಹೇಗೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಇಷ್ಟು ದಿನ ಬಿಜೆಪಿಯ ಸ್ವಪಕ್ಷದ ಒಳಗಡೆನೆ ಸಾಕಷ್ಟು ಏಟು ಎದುರೇಟುಗಳನ್ನ ಎದುರಿಸಿದಂತಹ BY ವಿಜಯೇಂದ್ರರವರು ಹಿರಿಯರನ್ನ ಸರಿಯಾಗಿ ನಡೆಸ್ಕೊಳ್ತಿಲ್ಲ ಅನ್ನುವ ಬಹುದೊಡ್ಡ ಆರೋಪವನ್ನ ಹೊತ್ತಿದ್ರು. ಹಾಗಾಗಿ ಬಿಜೆಪಿಯ ಹಿರಿಯರು ಯಾವತ್ತೂ ಕೂಡ BY ವಿಜಯೇಂದ್ರಗೆ ಸಾಥ್ ಕೊಡ್ಲೇ ಇಲ್ಲ. ಇನ್ನು BS ಯಡಿಯೂರಪ್ಪನವರ ಹುಕುಂನಿಂದ ರಾಜ್ಯಾಧ್ಯಕ್ಷ ಹುದ್ದೆ ಅಲಂಕರಿಸಿದ್ರು ಅಂತನೋ ಏನೋ ಗೊತ್ತಿಲ್ಲ, ಕೇಂದ್ರದ ನಾಯಕರುಗಳು BY ವಿಜಯೇಂದ್ರಗೆ ಮೊದಲಿಂದಲೂ ಕೂಡ ಅಷ್ಟೊಂದು ಸಪೋರ್ಟಿವ್ ಆಗಿ ನಿಲ್ಲಲೇ ಇಲ್ಲ. ಅಮಿತ್ ಶಾ ರವರು ಒಬ್ರು ಬಿಟ್ರೆ ಬೇರೆ ಯಾವ ದೊಡ್ಡ ನಾಯಕರುಗಳು ಕೂಡ BY ವಿಜಯೇಂದ್ರರವರ ಬೆನ್ನಿಗೆ ನಿಲ್ಲಲೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವತ್ತೂ ಕೂಡ ಕುಟುಂಬ ರಾಜಕಾರಣವನ್ನ ಒಪ್ಪದೇ ಇರುವ ನಾಯಕ. ಹೀಗಾಗಿ BS ಯಡಿಯೂರಪ್ಪನವರ ಮಗ BY ವಿಜಯೇಂದ್ರಗೆ ಅಷ್ಟೊಂದು ಸಪೋರ್ಟಿವ್ ಆಗಿ ನರೇಂದ್ರ ಮೋದಿರವರು ಯಾವತ್ತೂ ಕೂಡ ನಿಲ್ಲಿಲ್ಲ. ಆದರೆ ರಾಜ್ಯದ ಬಗ್ಗೆ, ರಾಜ್ಯದ ರಾಜಕೀಯದ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಹೊಂದಿದ್ದಂತಹ ಅಮಿತ್ ಶಾ ರವರು BY ವಿಜಯೇಂದ್ರರವರ ಬಗ್ಗೆ ಸ್ವಲ್ಪ ಹೆಚ್ಚೇ ಭರವಸೆಯನ್ನ ಇಟ್ಟಿದ್ರು. ಅದರಂತೆ ರಾಜ್ಯದಲ್ಲಿ BY ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಹುದ್ದೆಯ ಪಟ್ಟಕ್ಕೆ ಏರುವ ಸಂದರ್ಭದಲ್ಲಿ ತುಂಬಾನೇ ಸಪೋರ್ಟಿವ್ ಆಗಿ BY ವಿಜಯೇಂದ್ರರವರ ಬೆನ್ನಿಗೆ ನಿಂತಿದ್ರು ಅಮಿತ್ ಶಾ ರವರು. ಇನ್ನು ಎರಡನೇ ಅವಧಿಗೆ BY ವಿಜಯೇಂದ್ರರವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಬೇಕಾ ಬೇಡವಾ ಅನ್ನುವ ಗೊಂದಲದ ನಡುವೆ BY ವಿಜಯೇಂದ್ರವರು ಕೂಡ ಈ ಗೊಂದಲದ ಗೂಡಿನಿಂದ ಹೊರಬರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರಾ ಅಥವಾ ದೊಡ್ಡ ರಾಜಕೀಯ ಪಕ್ಷವನ್ನ ಮುನ್ನಡೆಸೋದಕ್ಕೆ ಕಷ್ಟವಾಗ್ತಿದೆಯಾ BY ವಿಜಯೇಂದ್ರರವರಿಗೆ? ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೇ ರೀತಿ ಸಾಫ್ಟ್ ಆಗಿ ಬಿಹೇವ್ ಮಾಡಿದ್ರೆ ಮುಂದೆ ನಮಗೆ ತುಂಬಾ ಕಷ್ಟ ಅಂತ ಬಿಜೆಪಿ ಕಾರ್ಯಕರ್ತರು ಮಾತಾಡ್ಕೊಳ್ತಿದ್ದಾರೆ. ಇನ್ನು ಎಲೆಕ್ಷನ್ ಹತ್ರ ಇರುವಾಗ ಅಗ್ರೆಸಿವ್ ಆಗಿ ಮೊದಲಿನ ವಿಜಯೇಂದ್ರ ಮತ್ತೆ ವಾಪಸ್ ಬರ್ತಾರಾ ಅಥವಾ ಇದೇ ರೀತಿ ಸಾಧುವಾಗಿಯೇ ಇರ್ತಾರಾ ಅನ್ನೋದು ಕಾದು ನೋಡಬೇಕು. ನಿಮಗೇನನ್ಸುತ್ತೆ? BY ವಿಜಯೇಂದ್ರರವರ ಈ ಟೂ ವರ್ಷನ್, ಮೊದಲಿನ BY ವಿಜಯೇಂದ್ರಗೂ ಹಾಗೂ ಈಗಿನ BY ವಿಜಯೇಂದ್ರಗೂ ವ್ಯತ್ಯಾಸ ಏನಿದೆ? BY ವಿಜಯೇಂದ್ರರವರು ಇದೇ ರೀತಿ ಸಾಫ್ಟ್ ಆಗಿ ಬಿಹೇವ್ ಮಾಡಬೇಕಾ ಅಥವಾ ಸರ್ಕಾರದ ವಿರುದ್ಧ ಅಗ್ರೆಸಿವ್ ಆಗಿ ಯತ್ನಾಳ್ ರೀತಿ ಖಡಕ್ಕಾಗಿ ಮಾತನಾಡಬೇಕಾ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ.